ಎಲ್ರಿಗೂ ನಮಸ್ಕಾರ. ನನ್ನಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ರೋ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಯಾಕೆಂತಂದರೆ ಒಂದು ಒಳ್ಳೆ ಮಾಹಿತಿ ಅಂತ ಹೇಳ್ಬೋದು. ಏನಪ್ಪ ಅಂತ ಮಾಹಿತಿ ಅಂತಂದರೆ, ಈಗ ಪ್ರಸ್ತುತವಾಗಿ ಕರ್ನಾಟಕ ಸರ್ಕಾರದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ನೋಡೋದಾದರೆ ನೀವೆಲ್ಲ ಅಚ್ಚರಿ ಪಡೋದು ಸಹಜ. ಸೊ ಎಷ್ಟೆಲ್ಲ ಹುದ್ದೆಗಳು ಖಾಲಿ ಇದೆ ಅಂತಂದರೆ, ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಎರಡು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಆರೋಗ್ಯ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಹಾಗೆ ಕೃಷಿ ಇಲಾಖೆ ಆಗಿರ್ಬೋದು, ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು, ಹಾಗೆ ಇನ್ನುಳಿದ ಹಲವಾರು ಇಲಾಖೆಗಳಲ್ಲಿ ಒಟ್ಟು ನಲವತ್ತ್ಮೂರು ಇಲಾಖೆಗಳಲ್ಲಿ ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಇವೆಲ್ಲ ಹುದ್ದೆಗಳಿಗೆ ಯಾವ ರೀತಿಯಲ್ಲೂ ಸಹ ಅಧಿಸೂಚನೆಯನ್ನು ಹೊರಡಿಸದೇ ಇರತಕ್ಕಂಥದ್ದು ಬೇಜಾರು ಪಡಿಸ್ತಕ್ಕಂಥದ್ದು, ಬೇಜಾರು ಪಡಿಸುವಂಥ ಕೆಲಸವನ್ನು ಕೆಲಸ ಸರ್ಕಾರ ಮಾಡ್ತಾಯಿದೆ ಅಂತ ಹೇಳಿ ಹೇಳ್ಬೋ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲೇನಪ್ಪ ಅಂತಂದರೆ, ಸರ್ಕಾರದ ತೇರು ಸಮವಾಗಿ ಸಾಗಲು ಉದ್ಯೋಗಿಗಳಿಗೆ ಅವಕ ಅವಶ್ಯಕತೆ ಇದೆ. ಆದರೆ ಅಗತ್ಯ ಎಂದು ಕಂಡು ಅಗತ್ಯ ಎಂದು ಕಂಡುಬರುವ ಸೇವೆಯ ಹುದ್ದೆಗಳಿಗೆ ಖಾಲಿ ಇರುವುದು ಸರ್ಕಾರದ ಅಂಕಿ ಅಂಶಗಳಿಂದಲೇ ಗೊತ್ತಾಗಿದೆ. ರಾಜ್ಯದಲ್ಲಿ ಏಳು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಸರ್ಕಾರಿ ಉದ್ಯೋಗಗಳು ಮಂಜೂರಾಗಿವೆ. ಅವುಗಳಲ್ಲಿ ಎರಡು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಉದ್ಯೋಗಗಳು ಖಾಲಿ ಇವೆ. ಕಳೆದ ವರ್ಷ ಇದ್ದ ಖಾಲಿ ಹುದ್ದೆಗಳ ಸಂಖ್ಯೆ ಎರಡು ಪಾಯಿಂಟ್ ಐವತ್ತೈದು ಲಕ್ಷವಾಗಿತ್ತು. ಇದೀಗ ಹೆಚ್ಚುವರಿಯಾಗಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ಸೇರ್ಪಡೆಗೊಂಡಿವೆ. ಸೊ ಇಲ್ಲಿ ನೋಡ್ಬೋದು ನೀವು, ರಾಜ್ಯದಲ್ಲಿ ಏಳು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಸರ್ಕಾರಿ ಉದ್ಯೋಗಗಳು ಇದ್ದರೆ ಅದರಲ್ಲಿ ಎರಡು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಉದ್ಯೋಗಗಳು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಖಾಲಿ ಇರ್ತಕ್ಕಂಥದ್ದು. ಕಳೆದ ವರ್ಷ ಅಂದರೆ ಹಿಂದಿನ ವರ್ಷ ಇದ್ದ ಖಾಲಿ ಹುದ್ದೆಗಳ ಸಂಖ್ಯೆ ಎಷ್ಟಿತ್ತಪ್ಪ ಅಂತಂದರೆ ಎರಡರಿಂದ ಎರಡು ಎರಡು ಲಕ್ಷ ಐವತ್ತೈದು ಸಾವಿರ ಹುದ್ದೆಗಳು ಹಿಂದಿನ ವರ್ಷದಲ್ಲಿ ಖಾಲಿ ಇರ್ತಕ್ಕಂಥದ್ದು. ಅದಕ್ಕೆ ಇನ್ನೂ ಇಪ್ಪತ್ತೇ ಇಪ್ಪತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ಸೇರಿ ಎರಡು ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಹುದ್ದೆಗಳು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಖಾಲಿ ಇರ್ತಕ್ಕಂಥದ್ದು. ಸೊ ಈ ಈ ವರ್ಷದಲ್ಲಿ ಎಷ್ಟು ಹುದ್ದೆಗಳಿಗೆ ಇವರು ಅರ್ಜಿಯನ್ನು ಅಧಿಸೂಚನೆಯನ್ನು ಹೊರಡಿಸಬೇಕಾಗಿದೆ ಅಂತಂದರೆ, ಸದ್ಯದ ಪರಿಸ್ಥಿತಿಯಲ್ಲಿ ಇಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಸಿಗ್ತಕ್ಕಂಥದ್ದು. ಅವುಗಳಿಗೆಲ್ಲ ಇನ್ನೂ ಅಧಿಸೂಚನೆ ಹೊರಡಿಸಿಲ್ಲ. ಸೊ ಅದನ್ನೆಲ್ಲ ಯಾವಾಗ ಅಧಿಸೂಚನೆಯನ್ನು ಹೊರಡಿಸ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಈಗೆಲ್ಲ ಏನಾಗ್ತಿದೆ ಅಂತಂದರೆ, ಆರೋಗ್ಯ ಹಾಗೆ ಶಿಕ್ಷಣ ಇಲಾಖೆಗಳಿಗೂ ಸಹ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕವನ್ನು ಮಾಡಿಕೊಂಡು ಅಲ್ಲಿ ಉದ್ಯೋಗಗಳನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ನೇಮಕಾತಿ ಸಹ ವಿಳಂಬ ಆಗ್ತಾ ಇದೆ. ಖಾಲಿ ಹುದ್ದೆಗಳು ಕೆಲಸ ವಿಳಂಬವನ್ನು ಸೃಷ್ಟಿಸು ಸೃಷ್ಟಿಸುತ್ತಿದೆ ಅಲ್ಲದೆ ಮತ್ತು ಭ್ರಷ್ಟಾಚಾರವನ್ನು ಪ್ರೋತ್ಸಾಹಿಸಲಾಗುತ್ತಿದೆ.
ಏನಪ್ಪ ಅಂತಂದರೆ, ಖಾಲಿ ಹುದ್ದೆಗಳನ್ನು ಕೆಲಸದಕ್ಕೆ ಒಂದು ಭರ್ತಿ ಮಾಡಲಿಕ್ಕೆ ವಿಳಂಬವನ್ನು ಮಾಡು ಮಾಡ್ತಾ ಇದೆ. ಅದಲ್ಲದೇನೂ ಸಹ ಈ ಹುದ್ದೆಗಳ ಅಧಿಸೂಚನೆ ಏನು ನಡೀತಾ ಇರುತ್ತೆ, ನೇಮಕಾತಿ ಏನು ನಡೀತಾ ಇರುತ್ತೆ, ಅಂಥ ಸಂದರ್ಭದಲ್ಲಿ ಸಾಕಷ್ಟು ಭ್ರಷ್ಟಾಚಾರಗಳು ಆಗ್ತಿರ್ತಕ್ಕಂಥದ್ದನ್ನು ನೀವು ನೋಡಿರಬಹುದು. ಸೊ ಇಲ್ಲಿ ಹೊರಗುತ್ತಿಗೆ ಆಧಾರ ಸೂಕ್ತವಲ್ಲ. ಯಾಕಂತಂದರೆ ವರ್ಷಾನುಗಟ್ಟಲೆ ಓದಿ ಕಷ್ಟಪಟ್ಟು ಶ್ರಮಪಟ್ಟು ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಒಂದು ಮೋಸ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ಯಾಕೆಂತಂದರೆ ಹೊರಗುತ್ತಿಗೆ ಆಧಾರದ ಮೇಲೆ ಬಂದಿರತಕ್ಕಂಥ ಯಾರೇ ಆಗಿರಲಿ ಅವರಿಗೆ ತಗೊಂಡು ಅರ್ಜಿಯನ್ನು ತ ಅವರ ಅರ್ಜಿಯನ್ನು ಸ್ವೀಕರಿಸಿ ಅವರಿಗೆ ಒಂದು ಕೆಲಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಹೊರಗುತ್ತಿಗೆ ಆಧಾರದ ವಲಯ ಮಾಡ್ತಾ ಇದೆ. ಸೊ ಇಲ್ಲೇನಪ್ಪ ಅಂತಂದರೆ, ಯಾಕೆ ಇಷ್ಟೊಂದು ಹುದ್ದೆಗಳು ಖಾಲಿ ಉಳಿತಿರ್ತಕ್ಕಂಥದ್ದು ಅಂದರೆ, ಇವರೇನು ಅರ್ಜಿ ಕರೀತಾರೋ, ಅಧಿಸೂಚನೆಯನ್ನು ಹೊರಡಿಸ್ತಾರೋ, ಅಲ್ಲಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, ಒಂದು ದಾಖಲಾತಿ ಪರಿಶೀಲನೆ ಆಗಿರ್ಬೋದು, ಅದೆಲ್ಲ ಈಗ ಒಂದು ಡಿಸ್ಟಿಕ್ಕಿಂದ ಡಿಸ್ಟಿಕ್ ವೈಸ್, ಅಂದರೆ ಧಾರವಾಡ ಡಿಸ್ಟಿಕ್ ಇದ್ದದ್ದು ಶಿವಮೊಗ್ಗ ಡಿಸ್ಟಿಕ್ ಬಂದಿರುತ್ತೆ, ಹಾಸನ ಡಿಸ್ಟಿಕ್ ಬಂದಿರುತ್ತೆ. ಈ ಥರ ಒಂದು ಸಾಕಷ್ಟು ಅಭ್ಯರ್ಥಿಗಳಿಗೆ ಗೊಂದಲವನ್ನು ಉಂಟು ಮಾಡ್ತಕ್ಕಂಥದ್ದು. ಯಾರು ಯಾವ ಜಿಲ್ಲೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತಾರೋ ಅದೇ ಜಿಲ್ಲೆಯಲ್ಲಿ ಅವರಿಗೆ ಪರೀಕ್ಷೆಯನ್ನು ಬರೀಲಿಕ್ಕೆ ಆಗಿರ್ಬೋದು, ಸಂದರ್ಶನಕ್ಕೆ ಆಗಿರ್ಬೋದು, ದಾಖಲೆ ಪರಿಶೀಲನೆಗೆ ಆಗಿರ್ಬೋದು, ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ರೆ ಅಭ್ಯರ್ಥಿಗಳಿಗೂ ಸಹ ಒಂದು ಸಮಯ ಸಿಗುತ್ತೆ, ಹಾಗೆ ಅವರು ದುಡ್ಡು ಕೂಡ ಖರ್ಚಾಗೋದಿಲ್ಲ ಅಂತ ಹೇಳಬಹುದು. ಸೊ ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲೆಗಳಲ್ಲಿ ಅವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಅವರು ಸಮಯಕ್ಕೆ ಸರಿಯಾಗಿ ಸಾರಿಗೆ ವ್ಯವಸ್ಥೆ ಆಗದೇ ಇರತಕ್ಕಂಥದ್ದು, ಇನ್ನೂ ಒಂದು ಕೆಲವೊಂದಿಷ್ಟು ಆರ್ಥಿಕ ಪರಿಸ್ಥಿತಿಗಳು ಇರ್ತಕ್ಕಂಥದ್ದು. ಅಂಥ ಅಭ್ಯರ್ಥಿಗಳು ಏನು ಮಾಡ್ತಾರೆ, ಹಾಜರಾಗೋದಿಲ್ಲ ಪರೀಕ್ಷೆಗೆ. ಆ ಒಂದು ಹುದ್ದೆಗಳು ಖಾಲಿ ಉಳಿದ್ಬಿಡ್ತವೆ. ಸೊ ಅಲ್ಲಿ ಸಹ ಹೊರಡಿಸಿರ್ತಕ್ಕಂಥ ಅಧಿಸೂಚನೆಯಲ್ಲೂ ಸಹ ಸಾಕಷ್ಟು ಏರುಪೇರುಗಳಾಗಿ ಇನ್ನೂ ಅನೇಕ ಹುದ್ದೆಗಳಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡ್ಕೊಂಡು ಬಿಡ್ತಾರೆ. ಸೊ ಇನ್ನು ಉಳಿದಿರ್ತಕ್ಕಂಥ ನಲವತ್ತ್ಮೂರು ಈ ಒಂದು ಇಲಾಖೆಗಳಲ್ಲಿ ಏನಿದೆ, ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಸದ್ಯದ ಪರಿಸ್ಥಿತಿಯಲ್ಲಿ. ಇವುಗಳಿಗೆಲ್ಲ ಯಾವಾಗ ಅರ್ಜಿಯನ್ನು ಸಲ್ಲಿಸ್ತಾ ಹೊರಡಿ ಅಧಿಸೂಚನೆ ಅರ್ಜಿ ಸಲ್ಲಿಸಲಿಕ್ಕೆ ಅಧಿಸೂಚನೆ ಯಾವಾಗ ಹೊರಡಿಸ್ತಾರೆ ಅನ್ನೋದು ನಮಗೂ ಸಹ ತಿಳಿದು ಬಂದಿಲ್ಲ. ಇನ್ನು ಅನೇಕ ನಿರುದ್ಯೋಗಿಗಳು ಉದ್ಯೋಗದ ಒಂದು ಹಂಬಲದಲ್ಲಿ ಇರ್ತಕ್ಕಂಥದ್ದು. ಸೊ ಅವರಿಗೆಲ್ಲ ಒಂದು ಅವಕಾಶವನ್ನು ಕೊಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಎಲ್ಲ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳೋದು ಸೂಕ್ತವಲ್ಲ ಅಂತ ಹೇಳ್ತಾ, ಸೂಕ್ತವಲ್ಲ ಅನ್ನೋದು ನನ್ನ ಅನಿಸಿಕೆ. ಸೊ ಇಲ್ಲಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿರ್ತಾರೋ ಸರ್ಕಾರಿ ಅಧಿಸೂಚನೆಗಳಿಗೆ, ಯಾವುದೇ ಒಂದು ಅಧಿಸೂಚನೆಗಳಿಗೆ, ಅವರಿಗೆ ದಯಮಾಡಿ ಅದೇ ಅವ್ರದ್ದೇ ಆದಂಥ ಒಂದು ಜಿಲ್ಲೆಯಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಭಾಳಷ್ಟು ಅನುಕೂಲ ಆಗ್ತದೆ ಅಂತ ಹೇಳಬಹುದು. ಸೊ ಹೀಗೆ ಹೊರಗಿಂದ ಹೋಗಿ, ಬೇರೆ ಜಿಲ್ಲೆಯಿಂದ ಹೋಗಿ ಬಂದು ಅವರಿಗೆ ಗೊತ್ತಿರದೇ ಇರ್ತಕ್ಕಂಥದ್ದು ಕೆಲವೊಂದಿಷ್ಟು ಗ್ರಾಮೀಣ ಅಭ್ಯರ್ಥಿಗಳಿಗೆ ಅದು ಗೊಂದಲವನ್ನು ಉಂಟು ಮಾಡ್ತಕ್ಕಂಥದ್ದು. ಸಾರಿಗೆ ವ್ಯವಸ್ಥೆ ಸಾರಿಗೆ ವ್ಯವಸ್ಥೆಯಲ್ಲಿ ಬಹಳಷ್ಟು ತೊಂದರೆ ಆಗ್ತಕ್ಕಂಥದ್ದು. ಈ ಎಲ್ಲ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಒಂದು ಒಳ್ಳೆಯ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಇಪ್ಪತ್ತು ಸಾವಿರ ಹುದ್ದೆಗಳಿಗೇನು ಅಧಿಸೂಚನೆ ಈ ವರ್ಷ ಹೊರಡಿಸಬೇಕಾಗಿದೆ. ಸೊ ಅದರ ಬಗ್ಗೆ ಯಾವುದಾದ್ರೂ ಒಂದು ಮಾಹಿತಿ ನನಗೆ ಲಭ್ಯವಾದಲ್ಲಿ ನಿಮ್ಮವರಿಗೆ ತಲುಪಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಯಾವುದೇ ಒಂದು ಸರ್ಕಾರಿ ಉದ್ಯೋಗದ ಅಧಿಸೂಚನೆ ಹೊರಬಿದ್ದಲ್ಲಿ ನೆಕ್ಸ್ಟ್ ಡೇ ನಾನು ನಿಮಗೆ, ನೆಕ್ಸ್ಟ್ ಡೇ ಅಂತಲ್ಲ, ನನಗೆ ಲಭ್ಯವಾದ ನೆಕ್ಸ್ಟ್ ಸೆಕೆಂಡಲ್ಲಿ ನಾನು ನಿಮಗೆ ನಿಮ್ಮವರಿಗೆ ತಲುಪಿಸುವಂಥ ಕಾರ್ಯವನ್ನು ಕೈಗೊಳ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.